ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಧಿಕಾರ ಸ್ವೀಕರಿಸಿದ ಬಳಿಕ ಶುರುವಾದ ಜಾಗತಿಕ ತೆರಿಗೆ ಯುದ್ಧ ಭಾರತ ಚೀನಾ ಸಂಬಂಧಗಳಿಗೆ ಹೊಸ ತಿರುವು ನೀಡಿದ ಮಹತ್ವದ ಬೆಳವಣಿಗೆಯಾಗಿದೆ. ಬ್ಲೂಮ್ಬರ್ಗ್ ವರದಿ ಪ್ರಕಾರ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ರಹಸ್ಯ ಪತ್ರ ಬರೆದಿದ್ರು ಎಂಬ ವಿಚಾರವನ್ನ ಅಧಿಕಾರಿಯೊಬ್ರು ಬಹಿರಂಗಪಡಿಸಿದ್ದಾರೆ. ಮಾರ್ಚ್ನಲ್ಲಿ ಟ್ರಂಪ್ ತೆರಿಗೆ ಸಮರ ಘೋಷಿಸಿದ ತಕ್ಷಣ ಕ್ಸಿ ಜಿನ್ಪಿಂಗ್ ಭಾರತದತ್ತ ಕೈಚಾಚಿತ್ತು. ಹೀಗಾಗಿಯೇ ಜಿನ್ಪಿಂಗ್ ಬರೆದ ಪತ್ರದಲ್ಲಿ ಭಾರತ ಚೀನಾ ನಡುವಿನ ದ್ವಿಪಕ್ಷೀಯ ಸಂಬಂಧಗಳನ್ನ ಪುನಃ ಬಲಪಡಿಸುವ ಮತ್ತು ಅಮೆರಿಕದ ಆರ್ಥಿಕ ಒತ್ತಡಕ್ಕೆ ಎದುರಾಳಿ ತಂತ್ರ ರೂಪಿಸುವ ಬಗೆಗಿನ ಸೂಚನೆ ನೀಡಲಾಗಿದೆಯಂತೆ. ಅದರಲ್ಲೂ ಡ್ರ್ಯಾಗನ್ ಆನೆ ಟ್ಯಾಂಗೋ ಎಂಬ ನುಡಿಗಟ್ಟಿನ ಮೂಲಕ ಭಾರತ ಚೀನಾ ದೇಶಗಳ ಸಹಕಾರದ ಸಂದೇಶ ಹಂಚಿಕೊಂಡಿದ್ದಾರೆ. ಆತ್ಮೀಯರೇ, ಟ್ರಂಪ್ ನಿರ್ಧಾರದ ವಿರುದ್ಧ ಚೀನಾ ಮೊದಲಿನಿಂದಲೂ ತೊಡೆತಟ್ಟಿ ನಿಂತಿದೆ. ವಿಶ್ವದ ಬಲಿಷ್ಠ ರಾಷ್ಟ್ರ ನಾವೇ ಅನ್ನೋ ಗುದ್ದಾಟದಲ್ಲಿ ಅಮೆರಿಕ ಚೀನಾ ಯಾವತ್ತೂ ಮುಂದಿದೆ. ಟ್ರಂಪ್ ಅವರ ಎಡವಟ್ಟು ನಿರ್ಧಾರದ ವಿರುದ್ಧ ಸಿಡಿದೆದ್ದಿರೋ ಚೀನಾ ಸುಮಾರು ದಿನದಿಂದಲೂ ಭಾರತದ ಸ್ನೇಹ ಹಸ್ತ ಚಾಚಿದೆ. ಆದ್ರೆ ಮೋದಿ ಸರ್ಕಾರದ ಗಮನ ಹೆಚ್ಚಾಗಿ ಅಮೆರಿಕಾದೊಂದಿಗೆ ನಡೀತಾ ಇದ್ದ ಮಾತುಕತೆಗಳತ್ತ ಹರಿದಿತ್ತು. ಭಾರತ ಚೀನಾದ ಪ್ರಸ್ತಾಪಕ್ಕೆ ಹೆಚ್ಚಿನ ಆದ್ಯತೆ ನೀಡಿರಲಿಲ್ಲ. ಆದ್ರೆ ಪರಿಸ್ಥಿತಿ ಬದಲಾಗಿದ್ದು ಮಾತ್ರ ಟ್ರಂಪ್ ಭಾರತದಿಂದ ಆಮದಾಗ್ತಾ ಇದ್ದ ಸರಕುಗಳ ಮೇಲೆ 50% ಸುಂಕ ಹೇರಿದ ಬಳಿಕ ಭಾರತದತ್ತ ಕೈ ಚಾಚಿರೋ ಚೀನಾದ ಸ್ನೇಹ ಹಸ್ತವನ್ನ ಮೋದಿ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ವರದಿಗಳ ಪ್ರಕಾರ ಜಿನ್ಪಿಂಗ್ ಬರೆದ ಪತ್ರ ಎರಡೂ ದೇಶಗಳ ನಡುವಿನ ಮುಸುಕಿನ ಗುದ್ದಾಟಕ್ಕೆ ಬ್ರೇಕ್ ಹಾಕಲಿದೆ ಅನ್ನೋ ಮಾತಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ 2020ರ ಗಾಲ್ವನ್ ಕಣಿವೆಯ ಸಂಘರ್ಷದ ಬಳಿಕ ಭಾರತ ಹಾಗೂ ಚೀನಾ ನಡುವೆ ಯಾವುದೇ ಮಾತುಕತೆಯಾಗಿರಲಿಲ್ಲ. ಆದ್ರೀಗ ಗಡಿ ಮಾತುಕತೆಗಳಿಗೆ ಮತ್ತೀಗ ಮರುಜೀವ ಬಂದಿದೆ. ಸಾವು ನೋವುಗಳಿಗೆ ಕಾರಣವಾದ ಗಡಿ ವಿವಾದದ ಕಹಿ ನೆನಪುಗಳನ್ನ ಮೀರಿ ಶಾಂತಿಯುತ ಪರಿಹಾರಕ್ಕೆ ಬದ್ಧರಾಗುವುದಾಗಿ ಎರಡೂ ಕಡೆಯ ನಾಯಕರು ಭರವಸೆ ನೀಡಿದ್ದಾರೆ. ಇಷ್ಟೇ ಅಲ್ಲ, ಚೀನಾ ವಿದೇಶಾಂಗ ಸಚಿವ ವಾಂಗ್ yi ಅವರ ಭಾರತ ಭೇಟಿ ಮತ್ತು ಭಾರತಕ್ಕೆ ಚೀನಾ ರಾಯಭಾರಿ ಸು ಫಿಯಾಂಗ್ ನೀಡಿದ ಹೇಳಿಕೆಗಳು ಸಂಬಂಧ ಸುಧಾರಣೆಗೆ ಹೊಸ ಹಾದಿ ಸೃಷ್ಟಿಸಿದೆ. ಚೀನಾ ರಫ್ತು ನಿರ್ಬಂಧಗಳ ಸಡಿಲಿಕೆಯಿಂದ ಭಾರತಕ್ಕೆ ರಸಗೊಬ್ಬರ ಮತ್ತು ಅಪರೂಪದ ಖನಿಜಗಳ ಲಭ್ಯತೆ ಸುಗಮವಾಗುವ ಸಾಧ್ಯತೆ ಇದೆ. ಪ್ರತಿಯಾಗಿ ನವದೆಹಲಿಯಲ್ಲಿ ಚೀನಿ ಪ್ರಜೆಗಳಿಗೆ ವರ್ಷಗಳಿಂದ ಅಮಾನತುಗೊಂಡಿದ್ದ ಪ್ರವಾಸಿ ವೀಸಾಗಳನ್ನ ಮರುಪ್ರಾರಂಭಿಸಲಾಗಿದೆ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಚೀನಾ ಮತ್ತು ಭಾರತ ಎರಡನ್ನೂ ನೇರವಾಗಿ ಗುರಿಯಾಗಿಸಿ ಸುಂಕಗಳನ್ನ ಹೆಚ್ಚಿಸಿರೋದ್ರಿಂದ ಆರ್ಥಿಕ ಹಿತಾಸಕ್ತಿಗಳ ಆಧಾರದ ಮೇಲೆ ದೆಹಲಿ ಬೀಜಿಂಗ್ ಹೊಸ ಸಹಕಾರದ ಮಾರ್ಗವನ್ನ ಹುಡುಕಬೇಕಾದ ಅನಿವಾರ್ಯತೆ ಮೂಡಿದೆ.
ಮೋದಿ ಕೂಡ ಚೀನಾಗೆ ಹೋಗ್ತಿದ್ದಾರೆ. ಇದು ಅಮೆರಿಕ ಬುಡಕ್ಕೆ ಬೆಂಕಿ ಹಚ್ಚೋದಂತೂ ಸುಳ್ಳಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.